ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾವು ಮಹಾಕುಂಭಮೇಳ ಪ್ರಯಾಗ್ರಾಜ್ಗೆ ಪ್ರಯಾಣವನ್ನು ಬಳಸಿದ್ವಿ. ಅದಕ್ಕೆ ಮುಂಚೆ ನಾವು ನಮ್ಮ ಒಂದು ಫ್ಯಾಮ್ಲಿಯಲ್ಲಿ ಕೆಲವೇ ಮಂದಿ ಕಾರಲ್ಲಿ ಹೋಗ್ಬೇಕಂತ ಮಾತಾಡ್ಕೊಳ್ತಾಯಿದ್ರು. ಅದಾದ ನಂತರ ಇಲ್ಲ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಫುಲ್ ಫ್ಯಾಮ್ಲಿಗೆ ರೆಡಿ ಆಯಿತು. ನಂತರ ಫ್ರೆಂಡ್ಸು ಸಹ ಹಾಗೇ ರೆಡಿಯಾದರು. 2 ಬಸ್ಸು ಜನ ನಾವು ಹೊರಟಿದ್ದು. ಜನವರಿ 31ನೇ ತಾರೀಕು ನಾವು ಇಲ್ಲಿಂದ ಪ್ರಯಾಗ್ರಾಜ್ಗೆ ಹೋಗಿದ್ದು. ನಾವು 3ನೇ ತಾರೀಕು ಬೆಳಗ್ಗೆ ಹೋಗಿ ಅಲ್ಲಿ ತಲುಪಿದ್ವಿ. 2 ದಿವಸ ನಮಗೆ ಟ್ರಾವೆಲಿಂಗ್ ಇತ್ತು. ಆ ಟ್ರಾವೆಲಲ್ಲಿ ನಮಗೇನೂ ಟೆನ್ಷನ್ ಅಥವಾ ಏನೂ ಒಂದು ಇನ್ಕನ್ವೀನಿಯೆಂಟ್ ಥರ ಏನೂ ಆಗಲಿಲ್ಲ. ಯಾಕೆಂದರೆ ಬಸ್ಸಲ್ಲಿ ಸ್ಲೀಪಿಂಗ್ ಆಗಿರೋದ್ರಿಂದ ಮಲ್ಕೊಂಡೇ ಹೊರಟ್ವಿ. ಮತ್ತು AC ಆಗಿರೋದ್ರಿಂದ ಗೊತ್ತೇ ಆಗಲಿಲ್ಲ ನಾವು ಟ್ರಾವೆಲ್ ಮಾಡ್ತಾಯಿರೋದು. ಅಷ್ಟು ಒಂದು ಒಳ್ಳೆಯ ಅನುಭವದಲ್ಲಿ ನಾವು ಪ್ರಯಾಗ್ರಾಜ್ನ ತಲುಪಿದ್ದು. ನಂತರ ನಾವು ಅಲ್ಲಿ ಹೋದಾಗ ಮತ್ತು ನಾವು ಭಟ್ರನ್ನೂ ಸಹ ಕರ್ಕೊಂಡು ಹೊರ್ಟೋಗಿದ್ವಿ. ನಮ್ಮ ಒಂದು ಶೈಲಿಯಲ್ಲೇ ಅಡುಗೆಗಳನ್ನು ಮಾಡಿ ಅವರು ಅಲ್ಲಲ್ಲಿ ನಮಗೆ ಊಟವನ್ನು ಕೊಡ್ತಾಯಿದ್ರು. ಮತ್ತು ಕಾಫಿ, ಟೀ ಪ್ರತಿಯೊಂದನ್ನು ಕೊಡ್ತಾಯಿದ್ರು. ಹೇಗಿತ್ತಂದರೆ ನಾವು ಮನೆಯಲ್ಲೇ ಇದ್ದೀರೇನೋ ಅನ್ನೋ ರೀತಿಯಲ್ಲೇ ಇತ್ತು. ಮತ್ತು ನಮ್ಮ ಶೈಲಿಯ ಅಡುಗೆಗಳೇ ಆಗಿತ್ತು. ನಂತರ ಎಲ್ಲರೂ ಆ ಒಂದು ಟ್ರಾವೆಲ್ನ ಇವತ್ತು ನೆನೆಸ್ಕೊಂಡ್ರೆ ಅಷ್ಟು ಖುಷಿ ಪಡಬೇಕು, ಆ ರೀತಿಯಲ್ಲಿ ಆ ಅನುಭವ ಆಗಿತ್ತು. ನಂತರ ನಾವು ಪ್ರಯಾಗ್ರಾಜಲ್ಲಿ ಹೋದಾಗ ಅಲ್ಲಿ ಆ ನದಿ ಹತ್ರ ನಾವು ತ್ರಿವೇಣಿ ಸಂಗಮಕ್ಕೆ ಹೋಗಬೇಕಂದ್ರೆ ಎಲ್ಲರೂ ಬೋಟಲ್ಲೇ ಹೋಗಬೇಕಾಗಿತ್ತು. ಆ ಬೋಟಲ್ಲಿ ಕುಳಿತು ನಾವು ಆ ನದಿಯಲ್ಲಿ, ಗಂಗಾ ನದಿಯಲ್ಲಿ ಹೋಗ್ತಾ ಇದ್ದಾಗ ತ್ರಿವೇಣಿ ಸಂಗಮನ ನಾವು ತಲುಪಿದ್ವಿ. ಅಲ್ಲಿ ಸ್ನಾನಗಳನ್ನೆಲ್ಲ ಮಾಡಿಕೊಂಡು
10 ರೂಪಾಯಿ. ಇಂದಮ್ಮ.
ಮಲಂಡಿ 70 ರೂಪಾಯಿ ಕೊಟ್ಬಿಡಿ.
ಏನು?
ನಂತರ ನಾವು ಹೋಗಿದ್ದೆ ಅಯೋಧ್ಯೆಗೆ. ತುಂಬಾ ರಶ್ ಇತ್ತು. ಆ ರಶಲ್ಲೂ ಸಹ ನಾವು ಅಯೋಧ್ಯೆನ ನೋಡಿ ರಾಮರ ದರ್ಶನ ಮಾಡ್ಕೊಂಡು ಬಂದ್ವಿ. ನಂತರ ನಾವು ಹೋಗಿರುವಂತಹ ಬಸ್ ಜನ, ಒಂದು ಬಸ್ ಜನ ಮತ್ತು ಎರಡು ಬಸ್ ಜನನೂ ಫೋಟೋಗಳೆಲ್ಲ ಇಡಿಸ್ಕೊಂಡು ತುಂಬ ಖುಷಿಪಟ್ವಿ. ಅದಕ್ಕೆ ಮುಂಚೆ ನಾನು ನಮ್ಮ ಮನೆಯಲ್ಲಿ ಅರ್ಧನಾರೀಶ್ವರನಾಗಿ ಶಿವಪಾರ್ವತಿಯರ ಅಲಂಕಾರ ಮಾಡಿದ್ದೆ. ಯಾಕೆ ಅಂದರೆ ಕಾಶಿಗೆ ಹೋಗ್ತಾ ಇರುವಾಗ ಶಿವ ಮತ್ತು ಪಾರ್ವತಿಯ ಅನುಗ್ರಹ ಇದ್ದಾಗ ನಮಗೆ ಆ ಒಂದು ದರ್ಶನ ಭಾಗ್ಯ ಚೆನ್ನಾಗಿರುತ್ತೆ ಅಂತೇಳಿ ದೇವರಿಗೆ ಫಸ್ಟ್ ಮೊದಲೇ ಗ್ರ್ಯಾಟಿಟ್ಯೂಡ್ನ ಹಾಕಿ ಪ್ರೇಯರ್ಸ್ ಮಾಡ್ಕೊಂಡಿದ್ದೆ. ಹಾಗಾಗಿ ಒಳ್ಳೆ ದರ್ಶನವನ್ನು ಕೊಟ್ಟರು. ಇವತ್ತಿಗೂ ತುಂಬ ಖುಷಿ ಇದೆ ಆ ಥರ ಒಂದು ದರ್ಶನ ಕೊಟ್ಟು ದೇವರು ನಮಗೆ ಅಮೃತ ಸ್ನಾನವನ್ನು ಮಾಡಿಸಿದ್ದಕ್ಕೆ. ಈ ಒಂದು ಏನು ವಿಡಿಯೋ ಎಲ್ಲರೂ ನೋಡ್ತಾ ಇದ್ದೀರಾ, ಅವರು ಪ್ರತಿಯೊಬ್ಬರಿಗೂ ಕಾಶಿ ವಿಶ್ವನಾಥ ವಿಶಾಲಾಕ್ಷಿ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.